ಲಿಂಫೋಮಾದು ಗೆಡ್ಡೆಯಾಗಿತ್ತು ಬ್ರೆಸ್ಟ್ ಅಲ್ಲಿ. ಇದು ನಾನು ಕಲರ್ ಥೆರಪಿನ ನಾನು ಒಂದು ಒಂದು ಒಂದೂವರೆ ತಿಂಗಳಿಂದ ನಾನು ಡೈಲಿ ರೆಗ್ಯುಲರ್ ಆಗಿ ಆಗ್ತಾ ಇದ್ದೆ ನಾನು. ನಮ್ಮ ಮನೇಲಿ ಎಲ್ಲಾರು ಬೈಯೋರು, ಇವಳೇನು ಕೈಗೆಲ್ಲ ನಾಮ ಹಾಕೊಂಡ್ ಬರ್ತಾಳೆ ಅಂತ ಅನ್ಬಿಟ್ಟು.
ಹ್ಮ್
ಕೊನೆ ನನ್ ಖುಷಿನೂ ಆಯ್ತು ಸರ್ ನನಗೆ.
ಹ್ಮ್
ಅದು ಎಷ್ಟು ಕ ಅವರು ಡಾಕ್ಟರ್ ಸರ್ಜರಿ ಅವಶ್ಯಕತೆ ಇಲ್ಲಮ್ಮ ನಿನ್ಗೆ, ಒಂಥರ ನನ್ಗೆ ಹೇಳ್ಕೊಳಕ್ಕೆ ಆಗ್ಲಿಲ್ಲ ಡಾಕ್ಟರ್ ಮುಂದೆ. ಖುಷಿ ಅಂದ್ರೆ ಅಯ್ಯೋ ಡಾಕ್ಟರ್. ಆಮೇಲೆ ಆ, ಇವಾಗ ಹಂಗಂತೀರಾ, ನೆಕ್ಸ್ಟ್ ಪುನಃ ಅದಾಗತ್ತಾ? ಇಲ್ಲಮ್ಮ, ತುಂಬಾನೇ ಕಡಿಮೆ ಆಗಿದೆ ನಿಮ್ಗೆ, ನೀವೇನೋ ಟ್ಯಾಬ್ಲೆಟ್ ಏನೋ ತಗೋತೀರಿ? ಏನು ತಗೋತಿರ್ಲಿಲ್ಲ ಡಾಕ್ಟರ್ ಅಂತ.
ಇವಾಗ ನಿಮ್ಗೆ ಡಾಕ್ಟರ್ ಹೇಳ್ತಿದಾರಲ್ವಾ ತುಂಬಾನೇ ಕಡಿಮೆ ಆಗಿದೆ ಅಂತ.
ಹೌದು.
ಇವತ್ತು ನಿಮ್ಗೊಂದು ನಂಬರ್ ಹೇಳ್ತೀನಿ, ಅದು ಮಾಯ ಆಗುತ್ತೆ.
ಆ ಹೇಳಿ ಸರ್.
ಇವ ಈವನ್ ಇರೋ ಚೂರುನು ಮಾಯ ಆಗ್ಬಿಡುತ್ತೆ.
ನನ್ ಮೊದ್ಲು ನನ್ಗೆ ಲಿಂಫೋಮಾದು ಗೆಡ್ಡೆಯಾಗಿತ್ತು ಬ್ರೆಸ್ಟ್ ಅಲ್ಲಿ.
ಹ್ಮ್
ಅದೇನಾಯ್ತು, ನೀವು colortherapy ಹೇಳಿದ್ರಿ ಲಿಂಫೋಮಾಗೆ, ಆ ಲೆಫ್ಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರ್ಗೆ, ಲಾಸ್ಟ್ ಫಿಂಗರ್ಗೆ, ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ. ಅದ್ ಹಾಕಿದ್ಮೇಲೆ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ನಲ್ಲಿ ಸ್ಕ್ಯಾನ್ ಮಾಡ್ಸಿದ್ದೆ. ನನ್ಗದು ಗೆಡ್ಡೆ ತುಂಬಾ ಇದೆ ಅಂತ ಹೇಳಿದ್ರು, ಸರ್ಜರಿ ಮಾಡ್ಸಿ ಅಂತ. ಬಟ್ ಇವಾಗ ನಾನ್ ಮಾಡ್ಸಿರೋದು ಇವಾಗ ರೀಸೆಂಟ್ ಆಗಿ ಈಗ ಒಂದ್ ಫಿಫ್ಟೀನ್ ಡೇಸ್ ಆಗಿಲ್ಲ ನಾನ್ ಸ್ಕ್ಯಾನ್ ಮಾಡ್ಸಿ. ಡಾಕ್ಟರ್ ಹೇಳಿದ್ದೊಂದೇ, ನಿಮ್ಗೆ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಲಿಂಫೋಮಾ ಅದೇನಿದೆ ಗೆಡ್ಡೆ ಕಡಿಮೆ ಆಗಿದೆ ಬ್ರೆಸ್ಟ್ ಅಲ್ಲಿ. ಅಂದ್ರೆ ನನ್ಗೆ ಸರ್ಜರಿಗೆ ಸಜೆಸ್ಟ್ ಮಾಡ್ಬಿಟ್ಟಿದ್ರು.
ಹ್ಮ್
ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಕ್ಯಾನ್ಸರ್ ಜೀನ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ಬಿಟ್ಟು ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ನನಗ್ ಭಯ ಆಗಿತ್ತು, ಒಂದ್ಸಲ ಆಗ್ಲೇ ಸರ್ಜರಿ ಮಾಡ್ಸಿದ್ದೆ. ಸೊ ಇವಾಗ ನನ್ಗೆ ಒಂಥರ ಶಾಕ್ ಆಯ್ತು. ನಾನು ಕಲರ್ ಥೆರಪಿನ ನಾನು ಒಂದು ಒಂದು ಒಂದೂವರೆ ತಿಂಗಳಿಂದ ನಾನು ಡೈಲಿ ರೆಗ್ಯುಲರ್ ಆಗಿ ಆಗ್ತಾ ಇದ್ದೆ ನಾನು. ನಮ್ಮ ಮನೇಲಿ ಎಲ್ಲಾರು ಬೈಯೋರು, ಇವಳೇನು ಕೈಗೆಲ್ಲ ನಾಮ ಹಾಕೊಂಡ್ ಬರ್ತಾಳೆ ಅಂತ ಅನ್ಬಿಟ್ಟು.
ಹ್ಮ್
ಕೊನೆ ನನ್ ಖುಷಿನೂ ಆಯ್ತು ಸರ್ ನನಗೆ.
ಹ್ಮ್
ಅದು ಎಷ್ಟು ಕ ಅವರು ಡಾಕ್ಟರ್ ಸರ್ಜರಿ ಅವಶ್ಯಕತೆ ಇಲ್ಲಮ್ಮ ನಿನ್ಗೆ, ಒಂಥರ ನನ್ಗೆ ಹೇಳ್ಕೊಳಕ್ಕೆ ಆಗ್ಲಿಲ್ಲ ಡಾಕ್ಟರ್ ಮುಂದೆ. ಖುಷಿ ಅಂದ್ರೆ ಅಯ್ಯೋ ಡಾಕ್ಟರ್. ಆಮೇಲೆ ಆ, ಇವಾಗ ಹಂಗಂತೀರಾ, ನೆಕ್ಸ್ಟ್ ಪುನಃ ಅದಾಗತ್ತಾ? ಇಲ್ಲಮ್ಮ, ತುಂಬಾನೇ ಕಡಿಮೆ ಆಗಿದೆ ನಿಮ್ಗೆ, ನೀವೇನೋ ಟ್ಯಾಬ್ಲೆಟ್ ಏನೋ ತಗೋತೀರಿ? ಏನು ತಗೋತಿರ್ಲಿಲ್ಲ ಡಾಕ್ಟರ್ ಅಂತ. ಅವಾಗ ನನ್ಗೆ ನಿಜ ನಾನ್ ನಿಮ್ ನಿಜ ನಿಮಗೆ ಎಷ್ಟು ಖುಷಿ ಆಯ್ತು ನನ್ಗೆ ಅಂದ್ರೆ, ನಾನ್ ನಿಮ್ನ ಎಷ್ಟು ಅವತ್ ನೆನ್ಸ್ಕೊಂಡೆ ಅಂದ್ರೆ, ಆ ಒಂಥರ ನನ್ ಪಾ ಇವಾಗ್ಲೂ ಕೂಡ ನಂಗೆ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ ಸರ್, ಅಷ್ಟು ಖುಷಿ ಆಗ್ತಿದೆ.
ಕೇಳ್ಬೇಕು ಅವ್ರಿಗೆ. ಮೇಡಮ್, ನಾನು ಹೇಳೋದು ಎಲ್ಲಾ ಜನತೆಗೆ, ಕರ್ನಾಟಕದ ಜನತೆಗೆ ಹೇಳೋದೊಂದೇ, ಆರೋಗ್ಯವಾಗಿರೋದು ತುಂಬಾ ಸುಲಭ, ತುಂಬಾ easy.
ಹೌದು.
You should know first ಕಾಯಿಲೆ ಹೇಗ್ ಬರುತ್ತೆ, ಕಾಯಿಲೆ ಅಂದ್ರೆ ಏನೋ ಅದು ಅದೇ ಗೊತ್ತಿಲ್ಲ ಜನಕ್ಕೆ. ಡಬಲ್ ಡಿಗ್ರಿ ಮಾಡಿರ್ತಾರೆ, ಕಾಯಿಲೆ ಅಂದ್ರೆ ಗೊತ್ತಿಲ್ಲ.
ಹೌದು.
ಸೊ ಎಲ್ಲೇ ಬಾಡಿನಲ್ಲಿ ಎಲ್ಲೇ ಗಡ್ಡೆ ಆಗ್ತಿದೆ ಅಂದ್ರೆ ಅದ್ರ ಅರ್ಥ ಏನು? ನಿಮ್ಮ ದೇಹದಲ್ಲಿ ಸರ್ಕ್ಯುಲೇಷನ್ ಕಡಿಮೆ ಆಗಿದೆ, ಅಗ್ನಿ ಕಡಿಮೆ ಆಗಿದೆ, ಪೃಥ್ವಿ ಅಂದ್ರೆ ಕಫ ತತ್ವ ಜಾಸ್ತಿ ಆಗಿದೆ ಅಲ್ವಾ?
ಹೌದು.
ನಿಮ್ಗೆ ಲೆಫ್ಟ್ ಸೈಡ್ ರೈಟ್ ಸೈಡ್ ಇರೋದು?
ನನ್ಗೆ ಲೆಫ್ಟ್ ಸೈಡ್ ಇತ್ತು ಸರ್. ನಾನು ಎರಡ್ ಸೈಡ್ ಬ್ರೆಸ್ಟ್ ಅಲ್ಲೂ ನಾನು ಆಪರೇಷನ್ ಮಾಡ್ಸಿದ್ದೆ ಲಾಸ್ಟ್.
ನೋಡಿ ಮಾ, very simple, this is a body reflex.
Okay.
ಇದು ತಲೆ ಭಾಗ, ಎದೆ ಭಾಗ, ಹೊಟ್ಟೆ, ಲಿವರು, ಇಂಟೆಸ್ಟೈನ್, ಇವೆರಡು ಲೆಗ್, ಇವೆರಡು ಹ್ಯಾಂಡ್ಸ್ ಅಲ್ವಾ?
ಹೌದು.
Very simple. ಇವಾಗ ನಿಮ್ಗೆ ಡಾಕ್ಟರ್ ಹೇಳ್ತಿದಾರಲ್ವಾ ತುಂಬಾನೇ ಕಡಿಮೆ ಆಗಿದೆ ಅಂತ.
ಹೌದು.
ಇವತ್ತು ನಿಮ್ಗೊಂದು ನಂಬರ್ ಹೇಳ್ತೀನಿ, ಅದು ಮಾಯ ಆಗುತ್ತೆ.
ಆ ಹೇಳಿ ಸರ್, ನಾನ್
ಈವನ್ ಇರೋ ಚೂರುನು ಮಾಯ ಆಗ್ಬಿಡುತ್ತೆ.
ಹೇಳಿ ಸರ್.
ಸೊ ಗಡ್ಡೆನ ಕರಸೋ ಶಕ್ತಿ ಇರೋದು ಯಾವುದಕ್ಕೆ ಅಂತಂದ್ರೆ ಆರೆಂಜ್ಗೆ.
Orange, correct.
okay, so ನೀವು this is the right and left breast ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಚಿಕ್ಕದಾಗಿ ಇಲ್ಲಿ ನೋಡಿ, ಇಲ್ಲಿ ನಂಬರ್ ಫೈವ್ ಆರೆಂಜ್ ಅಂತ ಬರೀರಿ
ಹಾ
ಅಷ್ಟೇ. ಎಷ್ಟು ದಿನಕ್ಕೊಂದು ಎರಡ್ ಮೂರು ಗಂಟೆ.
ಸರಿ ಸರ್.
ಲೆಫ್ಟ್ ಅಲ್ಲಿ ಇದ್ರೆ ಇಲ್ಲಿ, ರೈಟ್ ಅಲ್ಲಿ ಇದ್ರೆ ಇಲ್ಲಿ
ಹಾ
ಬರೀರಿ. ನೀವ್ ಹೇಳ್ತೀರಲ್ವಾ ತುಂಬಾ ಕಡಿಮೆ ಆಗಿದೆ, ಚೂರಿದೆ ಅಂತ, ಒಂದ್ ಮೂರ್ ತಿಂಗಳು ಬಿಟ್ಟು ಹೋಗಿ ಅದನ್ನು ಇರಲ್ಲ.
ಅವ್ರು ಹೇಳಿದ್ದಾರೆ ಸರ್, ಸಿಕ್ಸ್ ಮಂತ್ಸ್ ಆದ್ ಆದ್ಮೇಲೆ ಒಂದ್ಸಲ ಬನ್ನಿ, ಇನ್ನೊಂದ್ಸಲ ಮಾಡಿ ನೋಡೋಣ ಅಂತ ಹೇಳಿದ್ದಾರೆ.
ಹ್ಮ್
ನನ್ಗೆ ಅಷ್ಟೊತ್ತು ಫುಲ್
ನೀವು ಇದನ್ನ ಒಂದು ವಾರ ಮಾತ್ರ ಡೈಲಿ ಹಾಕಿ, ಎರಡನೇ ವಾರದಿಂದ ಡೈಲಿ ಬೇಡ. ಎರಡ್ ದಿನಕ್ಕೋ ಮೂರ್ ದಿನಕ್ಕೋ ನಾಲ್ಕ್ ದಿವಸಕ್ಕೆ ಒಂದ್ಸತಿ ಹಾಕಿ.
ಹಾ ಸರ್, ಇನ್ನೂ ಒಂದು ನಿಮ್ ಹತ್ರ ಕೇಳ್ಬೇಕಿತ್ತು.
ಓಕೆ. ಹ್ಮ್
ಹಸ್ಬೆಂಡ್ಗೆ ಲಾಸ್ಟ್ಗೆ ಅದು ಅವ್ರಿಗೆ ಕ್ಯಾನ್ಸರ್ ಸೆಲ್ ಆಗಿದೆ ಅಂತ ಅವ್ರು ಅವಾಗ ಹೇಳಿದ್ರು. ಅದ್ ಇವಾಗ ಕನ್ಫರ್ಮ್ ಆಗಿದೆ, ಯೂರಿನರಿ ಬ್ಲಾಡರ್ನೇ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತೆಗ್ದುಬಿಟ್ಟು ಹೊಟ್ಟೆ ಹತ್ರ ಓಪನ್ ಮಾಡಿ ಪೈಪ್ ತರ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಅದು ಕ್ಯಾನ್ಸರ್ ಟರ್ನ್ ಆಗೋಗಿದೆ, ಫಸ್ಟ್ ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾನ್ ನಿಮ್ಮನ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋದು ಒಂದು ಇದಿತ್ತು. ಬಟ್ ಆದ್ರೆ ನನ್ಗೆ ಚಾನ್ಸಸ್ ಸಿಗ್ತಾ ಇರ್ಲಿಲ್ಲ. ನನ್ಗೆ ಅಲ್ಲಿ ನೀವು ಸಿಗ್ತಿರೋ ಇಲ್ವೋ ಅನ್ನೋದು ಒಂದು ಕನ್ಫರ್ಮ್ ಆಗಿರ್ತಿರ್ಲಿಲ್ಲ. ಅದಕ್ಕೆ ಏನಾದ್ರು ಸ್ವಲ್ಪ ಹೇಳಿ ಸರ್, ನಂಗೆ ತುಂಬಾನೇ ಭಯ ಆಗ್ತಿದೆ. ಯೂರಿನರಿ ಬ್ಲಾಡರ್ನೇ ತೆಗ್ದ್ಬಿಟ್ಟು ಪರ್ಮನೆಂಟ್ ಆಗಿ ಅವ್ರಿಗೆ ಬ್ಯಾಗು ಪೌಚ್ ತರ ಕೊಡ್ತೀವಿ ಅಂದಾಗ ಎಂತರಾರು ಇನ್ನು ಮಕ್ಳು ಚಿಕ್ಕೋರು ಅನ್ನೋದೊಂದು ಸ್ವಲ್ಪ ಭಯ. ನಾನ್ ನಿಮ್ ನಿಮ್ ಕಲರ್ ಅಷ್ಟೇ ನಂಬಿದ್ದೀನಿ.
ಅದೇ ಮಾ ಪ್ರಾಬ್ಲಮ್ ನೋಡಿ, ಇವಾಗ ಏನೋ ಗಡ್ಡೆ ಇದೆ, ಕ್ಯಾನ್ಸರ್ ಇದೆ, will try to cure, ಅದು ಸೆಪರೇಟ್. ಫಸ್ಟ್ ಕಾಮನ್ ಸೆನ್ಸ್ ಇಂದ ಯೋಚನೆ ಮಾಡಿ ಯಾಕೆ ಅದು ಆಗ್ತಾ ಇದೆ.
ಕಿಡ್ನಿ ಕೋಲ್ಡ್ನೆಸ್ ಇಂದ ಅಂತ ಅನ್ಸ್ತಿರ್ತೇವೆ ಸರ್ ನನ್ಗದು.
That traditional energy medicine ಪ್ರಕಾರ ನಾನು ಹೇಳ್ತೀನಿ, it's spleen dampness, kidney coldness ಅಂತ. ಅದ್ ಯಾಕೆ ಆಗ್ತಾ ಇದೆ? ಮೇನ್ಲಿ ನಾವು ತಿನ್ನೋ ಆಹಾರದಲ್ಲಿ ಶಕ್ತಿ ಇಲ್ಲ. ಹಿಂಗೆ ಕುಂತ್ಕೊಂಡಲ್ಲೇ ಬೀಳ್ತಾ ಇದ್ದಾರೆ ಜನ, ಎನರ್ಜಿನೇ ಇಲ್ಲ. ಸೊ ಎಲ್ರಿಗೂ ಹೇಳೋದಿಷ್ಟೇ, ನಮ್ಮ ಬಸವ ಅಕಾಡೆಮಿ ಕಡೆಯಿಂದ, ನೀವು ತಿನ್ನೋ ಆಹಾರ ದೇಶಿ ತಳಿ ಇರ್ಲಿ. ಇವತ್ತು ನಾನು ನಿಮ್ಗೆ ಏನೇ ರಿಸಲ್ಟ್ ಕೊಡ್ಬೋದು, ಆ ರಿಸಲ್ಟ್ ಪರ್ಮನೆಂಟ್ ಆಗಿರ್ಬೇಕಂದ್ರೆ ಆಹಾರದ ಮಹತ್ವ ತುಂಬಾನೇ ಇದೆ. ನೀವೇನೋ ಹೋಗ್ಬಿಟ್ಟು ಇಲ್ಲದೆ ಇರೋದು ಹುಡ್ಕೊಂಬನ್ನಿ ತಿನ್ನಿ ಅಂತ ಹೇಳ್ತಾ ಇಲ್ಲ. ನೀವೇನ್ ತಿಂದ್ರೂ ಅದು ಹೈಬ್ರಿಡ್ ಇರಬಾರ್ದು ಅಷ್ಟೇ. ಮೇಡಮ್, ನೀವು ಯುರಿನರಿ ಬ್ಲಾಡರ್ ರಿಫ್ಲೆಕ್ಸ್ಗೆ ಜಸ್ಟ್ ಒನ್ ಡೇ ನಮ್ ಝೀರೋ ಅಂತ ಬರೀರಿ ಇಲ್ಲಿ.
ಹಾ
Okay, one day. Next day just write dark ಬ್ಲೂನಲ್ಲಿ number two ಅಂತ ಬರೀರಿ ಇಲ್ಲಿ.
ಬ್ಲಾಡ್ ಅಂದ್ರೆ ಬ್ಲಾಡರ್ ಅದು urinary bladder.
This is the bladder reflex.
ಹಾ
Okay, so ಇದನ್ನ ನೀವು ಮೂರು ವಾರ ಮಾಡಿ.
ಹಾ
ಝೀರೋ ಹಾಕಿದಾಗ ಏನಾಗುತ್ತಂದ್ರೆ ಆರ್ಗನ್ನು ರಿಜ್ಯುನೇಟ್ ಆಗುತ್ತೆ, ಡೀಪ್ ರೆಸ್ಟಿಗೆ ಹೋಗುತ್ತೆ. ಎಲ್ಲೇ ಏನೋ ಗಡ್ಡೆ ಸಿಸ್ಟ್ ಆಗಿದೆ ಅಂದ್ರೆ ಅಲ್ಲಿ ಅಲ್ಲಿಗೆ ಮೊಮೆಂಟಮ್ಮೇ ಇರಲ್ಲ. ಸೊ ಈ ಎರಡು ನಂಬರಿಂದ ಡೆಫಿನೆಟ್ ಆಗಿ within two to three weeks ಅಲ್ಲಿ ಮ್ಯಾಜಿಕಲ್ ಇಂಪ್ರೂವ್ಮೆಂಟ್ನ ನೀವು ನೋಡ್ಬೋದು.
ಸರ್, ಅದು ನಾವು ಒನ್ ಡೇ ಮಾತ್ರ ಝೀರೋ ಹಾಕಿ ಆಮೇಲೆ ಇದು ಬಂದು ಟೂ ಇರೋದ್ನ ನಾವು ತ್ರೀ ವೀಕ್ಸ್ ಕಂಟಿನ್ಯೂಸ್ ಆಗಿ ಹಾಕ್ಬೇಕಾ ಅಥವಾ ಡೇ ಬೈ ಒನ್ ಡೇ?
ಇಲ್ಲ ಇಲ್ಲ, ಇದೊಂದೆರಡು ದಿನ ಅದೊಂದೆರಡು ದಿನ ಹಾಕಿಮ್ಮ.
ಹಾ ಸರಿ ಸರ್.
ಡೆಫಿನೆಟ್ ಆಗಿ ಒಳ್ಳೆ ರಿಸಲ್ಟ್ ಇರುತ್ತೆ, ಮಾಡ್ಕೊಂಡೋಗಿ.
Thank you sir. ಇದ್ ಬಿಟ್ಟು ಬೇರೆ ಕಲರ್ ಏನು ಬೇಡ ಬೇಡವಾ ಸರ್?
ಸದ್ಯ ಈ ನಮ್ಮ colornumerology ಟ್ರೈ ಮಾಡಿ, it works better.
ಹಾ okay, thank you sir.
Okay, thank you.
Okay.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.